ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಬೆಂಗಳೂರಿನ ಶೋಭಾ. ನವರಾತ್ರಿ ಹೋಮಕ್ಕಾಗಿ ಸತ್ಯಲೋಕಕ್ಕೆ ಭೇಟಿ ನೀಡಿದಾಗ ನಾನು ಗೋಲ್ಡನ್ ರಾಕ್ ಸುತ್ತಲೂ ಪ್ರದಕ್ಷಿಣೆಗಳನ್ನು ಮಾಡಿದೆ. ನಮ್ಮ ಸ್ವಂತ ಮನೆಗಾಗಿ ಪ್ರಾರ್ಥಿಸಿದೆ. ಗೋಲ್ಡನ್ ರಾಕ್ನಲ್ಲಿದ್ದ ಕಲ್ಲುಗಳನ್ನು ಬಳಸಿ ನಾನು ನನ್ನ ಕನಸಿನ ಮನೆಯನ್ನು ನಿರ್ಮಿಸಿದೆ. ನಮ್ಮ ನಾಗರಭಾವಿ ನಿವೇಶನದಲ್ಲಿ ಸ್ವಂತ ಮನೆ ಕಟ್ಟಲು ಸಹಾಯ ಮಾಡುವಂತೆ ಶ್ರೀ ಪರಂಜ್ಯೋತಿಯಲ್ಲಿ ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ಒಂದು ವರ್ಷದ ನಂತರ ನಾವು ಒಂದು ಭವ್ಯವಾದ ಹೊಸ ಮನೆಯನ್ನು ನಿರ್ಮಿಸಿದೆವು. ಅದು ಅರಮನೆಯಂತಿದೆ. ಮುಖ್ಯವಾಗಿ ಇಲ್ಲಿ ನಮ್ಮ ನೆರೆಹೊರೆಯವರು ರತ್ನಗಳಂತಿದ್ದಾರೆ. ಮನೆಯಲ್ಲಿ ಅತ್ಯಂತ ಶಾಂತಿ ಮತ್ತು ಸಕಾರಾತ್ಮಕತೆ ಇದೆ. ನಮ್ಮ ಜೀವನದಲ್ಲಿ ನಡೆದ ಈ ಮಹಾನ್ ಪವಾಡಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತು ಅಪಾರವಾದ ಧನ್ಯವಾದಗಳು.